ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾವು ಕೂಡ ತುಂಬ ತುಂಬ ಚೆನ್ನಾಗಿದ್ದೀವಿ. ಇವತ್ತು ನಾವು ವ್ಲಾಗ್ ಬಂದು ಅಂದರೆ ಇವತ್ತು ಯಾವ ವಿಷಯದ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ಕೂಡ ಹೇಳ್ತೀನಿ. ಬೆಳಗ್ಗೆ ನೋಡಿ ಇಡ್ಲಿ ತಂದಿದ್ರು ನಮ್ಮ ಮನೆಯಲ್ಲಿ. ಸಂಡೇ ಅಲ್ವಾ, ಸ್ವಲ್ಪ ಲೇಟು ಎದ್ದೇಳೋದು, ಯಾಕೆಂದರೆ ಡೈಲಿ ಏಳು ಗಂಟೆಗೆಲ್ಲ ತಿಂಡಿ ಮಾಡಿಬಿಡ್ತೀನಿ. ಸಂಡೇ ಮಾತ್ರ ಒಂದು ದಿವಸ ಲೇಟಾಗಿ ಮಾಡ್ತೀನಿ ನಾನು ತಿಂಡಿ ತಿಂಡಿ ಅಥವಾ ಅಡುಗೆ. ಸೊ ಹೋಟೆಲ್ ಫುಡ್ಡು ನಮಗೂ ಇಷ್ಟ ಆಗಲ್ಲ, ಒನ್ ಟೈಮ್ ಅಷ್ಟೇನೆ. ಮಧ್ಯಾಹ್ನ ನೋಡಿ ದಮ್ ಬಿರಿಯಾನಿ ಮಾಡಿದ್ದೆ ನಾನು.
ಹ್ಮ್ ఉండలే.
ನಾನು ದಮ್ ಬಿರಿಯಾನಿ ಅಂದರೆ ನಮ್ಮ ಮನೆಯಲ್ಲಿ ಎಲ್ರಿಗೂ ಫೇವ್ರೇಟ್ ಆಗಿದೆ, ನನ್ನ ಮಗಳಿಗೆ ತುಂಬ ಇಷ್ಟ ಆಗುತ್ತೆ. ಜೊತೆಗೆ ನಾನು ಗೋಡಂಬಿ ಕೂಡ ಹಾಕ್ತೀನಿ ಸ್ವಲ್ಪ, ಸೊ ಇಷ್ಟಪಟ್ಟು ತಿಂತಾರೆ. ಚೆನ್ನಾಗಿ ಬಂದಿತ್ತು. ಈ ಥರ ನಾನ್ ವೆಜ್ ಮಾಡಿದಾಗ ಬೆಳಗ್ಗೆ ಸ್ವಲ್ಪ ಎಲ್ಲ ಮಾಡೋಕ್ಕಾಗಲ್ವಲ್ಲ, ಹಾಗಾಗಿ ಬೆಳಗ್ಗೆ ತಿಂಡಿ ತಂದು ತಿಂದುಬಿಟ್ಟು ಇಬ್ಬರೂ ಮಧ್ಯಾಹ್ನಕ್ಕೆ ಸೊ ಮಾಡ್ಕೋತೀವಿ.
సండే పొద్దు యా బ్యాంక్ తో ఇస్తావా?
ಇನ್ನು ನಾವು ಶ್ರಾವಣದಲ್ಲಿ ತಿನ್ನೋದಿಲ್ಲ ನಾನ್ ವೆಜ್, ಶ್ರಾವಣ ನಂತರ ಕಾರ್ತಿಕ್ ಮಾಸದಲ್ಲಿ ತಿನ್ನೋದಿಲ್ಲ.
అయ్యో వద్దప్ప ఇప్పుడు షానా దీంట్లో. అయ్యో వద్దు వద్దు,
ಇದು ಕೂಡ ರೇರಾಗಿ ಮಾಡೋದು ನಾವು, ವಾರ ವಾರ ಮಾಡೋದಿಲ್ಲ ನಾನ್ ವೆಜ್ಜು.
మొత్తం ఫ్రూట్స్ ఉందా?
ದಮ್ ಬಿರಿಯಾನಿ ಅಂತೂ ನೋಡಿ ಸೂಪರ್ ಅಂದರೆ ಸೂಪರಾಗಿ ಆಗಿತ್ತು. ಈ ರೆಸಿಪಿ ನಾನು ಲಾಸ್ಟ್ ಟೈಮ್ ಇನ್ನೊಂದು ವಿಡಿಯೋದಲ್ಲಿ ಹಾಕಿದ್ದೀನಿ, ನನ್ನ ಫಸ್ಟ್ ಚಾನಲಲ್ಲಿ ಹಾಕಿದ್ದೀನಿ. ಇದರಲ್ಲಿ ಹಾಕಿಲ್ಲ, ಹೊಸ ಚಾನಲಲ್ಲಿ ಹಾಕ್ತೀನಿ. ಒಂದು ಟೂ ಅವರ್ಸ್ ಆಗುತ್ತೆ ಮಾಡೋದು, ಎರಡು ಅವರ್ ಆಗುತ್ತೆ ಮಾಡೋದು. ಬಟ್ ಟೇಸ್ಟ್ ಅಂತೂ ಎಕ್ಸಲೆಂಟ್ ಅಂತಲೇ ಹೇಳ್ಬೋದು. ತುಂಬ ಅದ್ಭುತವಾಗಿರುತ್ತೆ ರುಚಿ ಮಾತ್ರ. ನಾವು ಒಂಥರ ಸ್ನ್ಯಾಕ್ಸ್ ತಿಂತಾಯಿದ್ದೀವೇನೋ ಅನ್ನೋ ಒಂದು ಭಾವನೆ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನಂತರ ಮೊಸರು ಬಜ್ಜಿ ಇನ್ನು ಇವೆಲ್ಲ ಬೇಕಲ್ವ. ಚಿಕನ್ ಗ್ರೇವಿ ಕೂಡ ಮಾಡಿದ್ದೆ. ನಂತರ ನೋಡಿ ಕುಕುಂಬರ್ ಕಟ್ ಮಾಡಿದ್ದೀನಿ, ಟೊಮೊಟೊ ಕೂಡ ಕಟ್ ಮಾಡಿದ್ದೀನಿ. ಸೊ ಶನಿವಾರ ಭಾನುವಾರ ಅಂತಂದರೆ ಹಸ್ಬೆಂಡ್ ಸ್ವಲ್ಪ ಹೆಲ್ಪ್ ಮಾಡ್ತಾರೆ, ಪಾಪ ಅವ್ರಿಗೆ ಅವರು ಕೂಡ ಫ್ರೀ ಇದ್ದರೆ ಹೆಲ್ಪ್ ಮಾಡ್ತಾರೆ. ನೋಡಿ ಚಿಕನ್ ಗ್ರೇವಿ ಸೂಪರ್ ಅಂದರೆ ಸೂಪರಾಗಿ ಬಂದಿತ್ತು. ಸ್ವಲ್ಪನೇ ಇದ್ದಿದ್ದು, ನಮ್ಮ ಮಗಳು ತಿನ್ನಲ್ಲ ಚಿಕನ್ ಗ್ರೇವಿ, ಬಿರಿಯಾನಿ ತಿಂತಲ್ಲ ಅಷ್ಟೇ. ನಮಗೆ ಇಬ್ಬರಿಗೆ ಸ್ವಲ್ಪನೇ ಮಾಡಿದ್ದೆ ಮಧ್ಯಾಹ್ನ ನೈಟ್ಗಾಗುವಷ್ಟು. ನಮ್ಮ ಮನೇಲಿ ಇವತ್ತು ಏನು ಮಾಡಿರ್ತೀವಿ, ನೈಟ್ಗೆ ಮುಗ್ದೋಗುತ್ತೆ, ನಾಳೆಗೇನು ಸ್ಟೋರ್ ಮಾಡೋದಿಲ್ಲ. ಫುಡ್ ಮಾತ್ರ ನಾವು ಪ್ರಿಸರ್ವ್ ಮಾಡೋದಿಲ್ಲ, ಆವತ್ತಿಗೆ ಅವತ್ತು ತಿಂದ್ಬಿಡ್ತೀವಿ. ಪಪಾಯ ನೋಡಿ ಸೂಪರ್ ಅಂದರೆ ಸೂಪರಾಗಿತ್ತು. ಕಲರ್ ನೋಡ್ತಾಯಿದ್ರೆ ನೋಡಿ ನಿಮಗೂ ತಿನ್ನಬೇಕು ಅನ್ನಿಸ್ತಿದೆ ಅಲ್ವಾ, ತುಂಬ ಚೆನ್ನಾಗಿತ್ತು. ಸೊ ನಮ್ಮ ಮನೆಯಲ್ಲಿ ಹಣ್ಣುಗಳಂದರೆ ಎಲ್ಲ ತಿಂತೀವಿ, ಯಾಕೆಂದರೆ ಹಣ್ಣು ತಿಂದರೆ ದಪ್ಪ ಆಗೋದಿಲ್ವಲ್ಲ. ಸೊ ಹಣ್ಣು ತುಂಬ ಶಕ್ತಿ ಕೊಡುತ್ತೆ, ಹಾಗಾಗಿ ಹಣ್ಣು ಎಲ್ಲ ಹಣ್ಣು ತಿಂತೀವಿ. ಅಂದರೆ ಕಟ್ ಮಾಡಿ ಕೊಡಬೇಕು. ಸೊ ಹಸ್ಬೆಂಡ್ ತಿಂತಿದ್ದಾರೆ, ನಾನು ನಮ್ಮ ಮಗಳಿಗೆ ತಗೊಂಡು ಕೊಡ್ತಾಯಿದ್ದೀನಿ ಇವಾಗ. ನನ್ನ ಮಗಳಿಗೆ ಕಟ್ ಮಾಡಿ ಕೊಡಬೇಕು, ಫೋರ್ಕ್ ತಗೊಂಡು ಕೊಟ್ಟರೆ ತಿಂತಾಳೆ. ನಮಗಂದರೆ ಹಾಗೇನೇ. ನೋಡಿ ಶನಿವಾರ ಇದು, ಶನಿವಾರ ಸಂಜೆ ಪೂಜೆ ಕೂಡ ಮಾಡಿದ್ದೀನಿ. ಈ ಈ ಕ್ಲಿಪ್ ಮಾತ್ರ ಶನಿವಾರದ್ದು. ನಂತರ ಭಾನುವಾರ ಶನಿವಾರ ಎರಡು ಕ್ಲಿಪ್ ನಾನು ನಿಮಗೆ ಆ್ಯಡ್ ಮಾಡ್ತಿದ್ದೀನಿ ಇವತ್ತು.
ನೋಡಿ, ಈ ಇದು ಬಂದು ಶನಿವಾರ ನಾನು ಬಸ್ಸಾರು ಮಾಡಿದ್ದೆ. ಬಸ್ಸಾರು ನಾನು ಶನಿವಾರನೇ ಮಾಡೋದು, ಯಾಕೆಂತಂದರೆ ಟೂ ಟೈಮ್ಗೆ ಆಗುವಷ್ಟು ನೋಡಿ ಇಷ್ಟೇ ಮಾಡೋದು ನಾನು. ನಮ್ಮ ಮನೆಯಲ್ಲಿ ಏನೇ ಸಾಂಬಾರು ಮಾಡಿದ್ರೂ ಅವತ್ತು ನೈಟ್ಗೆ ಖಾಲಿ ಮಾಡಿಬಿಡಬೇಕು, ನಾಳೆಗೆ ತಿನ್ನೋದಿಲ್ಲ. ನಾನು ಇಪ್ಪತ್ತು ವರ್ಷದಿಂದ ಹಾಗೆ ಮಾಡ್ತಾಯಿದ್ದೀನಿ. ನೈಟ್ದು ಏನಿದ್ರೂ ಬೆಳಗ್ಗೆ ತಿನ್ನೋದಿಲ್ಲ, ಫ್ರೆಶ್ಶಾಗಿ ಸ್ವಲ್ಪ ಸ್ವಲ್ಪನೇ ಮಾಡ್ಕೋತೀನಿ. ಯಾರಿಗಾದ್ರೂ ರೆಸಿಪಿ ಬೇಕಾದ್ರೆ ಹೇಳ್ದಿ ಹೇಳಿ, ಬೇಕಾದ್ರೆ ನಾನು ಹೇಳ್ತೀನಿ ಯಾವ ರೀತಿ ಸ್ವಲ್ಪ ಸ್ವಲ್ಪನೇ ಮಾಡೋದು ಅಂತ. ಫಸ್ಟು ಚಿಕ್ಕ ಕುಕ್ಕರ್ ತೊಗೋಬೇಕು. ನಾವೇನೇ ಒಂದು ಅಡುಗೆ ಮಾಡಬೇಕು ಒಂದು ದೊಡ್ಡ ಕುಕ್ಕರಲ್ಲಿ ನೀವು ಎಷ್ಟು ಕಡಿಮೆ ಮಾಡಿದ್ರು ಮಿಕ್ಕಿ ಮಿಕ್ಕೋಗುತ್ತೆ. ಟೂ ಲೀಟರ್ ಅಥವಾ ತ್ರೀ ಲೀಟರ್ ತೊಗೊಂಡ್ರೆ ನಮಗೆ ತುಂಬಾ ಅನುಕೂಲ ಆಗುತ್ತೆ. ಸ್ವಲ್ಪ ಸ್ವಲ್ಪ ಮಾಡ್ಕೊಬೋದು, ಕ್ಯೂಟಾಗಿರುತ್ತೆ, ಫ್ರೆಶ್ಶಾಗಿ ಮಾಡ್ಕೊಬೋದು. ಫ್ರೆಂಡ್ಸ್ ನೋಡಿ, ನಂತರ ಪ್ರೋಟಾನಿಕ್ಸ್ ಇದು ಸ್ವಲ್ಪ ಕಾಸ್ಟ್ಲಿನೇ, five hundred gram six hundred ಏನೋ ಸಿಕ್ಸ್ ನೈಂಟಿ ರುಪೀಸ್ ಏನೋ ಇದೆ. ಬಟ್ ನನಗೆ ಅಷ್ಟೊಂದು ಇಷ್ಟ ಆಗಿಲ್ಲ. ಹಸ್ಬೆಂಡ್ ತೊಗೊಂಬಂದಿದ್ರು ನೋಡಿ, six ninety rupees six seventy five ಇದೆ. ಅಷ್ಟು ನನಗೆ ಇಷ್ಟ ಆಗಿಲ್ಲ ಯಾಕೋ. ನಮ್ಮ ಮನೆಯವ್ರು ಕುಡಿತಾರೆ ಸ್ವಲ್ಪ ಸ್ವಲ್ಪ. ನನ್ನ ಮಗಳಿಗೆ ವುಮೆನ್ಸ್ ಹಾರ್ಲಿಕ್ಸು ಅಥವಾ ಹಾರ್ಲಿಕ್ಸು, ನಮ್ಮ ಮನೆಯವ್ರಿಗೆ ಮಾಮೂಲಿ ಹಾರ್ಲಿಕ್ಸು. ನಾನು ಹಾರ್ಲಿಕ್ಸು ರೇರಾಗಿ ತಗೋ, ನನಗೆ ಬಾದಾಮಿ ಮಿಲ್ಕ್ ಅಂದರೆ ತುಂಬ ಇಷ್ಟ. ಬಾದಾಮಿ ಪೌಡರ್ ಮಿಕ್ಸ್ ಮಾಡ್ಕೊಂಡು ಕುಡಿತೀನಿ. ಫಸ್ಟ್ ಟೈಮ್ ಟೇಸ್ಟ್ ನೋಡೋಣ ಅಂತ ನಾನಿವಾಗ ಕುಡಿತಾ ಇದ್ದೀನಿ ನೋಡಿ. ನನಗೆ ನಿಮಗೆ ಸ್ವಲ್ಪ ಇಷ್ಟ ಆಗಿಲ್ಲ ಅಂತಲೇ ಹೇಳ್ಬೋದು, ಬಟ್ ಹೆಲ್ದಿ ಇದು. ಯಾಕೆಂತಂದರೆ ಆ್ಯಕ್ಚುಲಿ ಕಾಫಿ ಟೀಗಿಂತ ಈ ಥರ ಒಂದು ಪೌಡರ್ ಕುಡಿದ್ರೆ ತುಂಬಾ ಹೆಲ್ತ್ಗೆ ಸೊ ತುಂಬಾ ಒಳ್ಳೆಯದು. ನಾನು ಬೆಳಗ್ಗೆ ಹೊತ್ತು ಸ್ವಲ್ಪ ಕಾಫಿ ಇಷ್ಟಪಡ್ತೀನಿ, ಯಾಕೆಂದರೆ ಕಾಫಿ ಕುಡಿದ್ರೆ ಸ್ವಲ್ಪ ಎನರ್ಜಿ ಬರುತ್ತೆ. ಅಂದರೆ ಎನರ್ಜಿಗೆಂದರೆ ಕಾಫಿ ಟೀ ಒಳ್ಳೆಯದಲ್ಲ, ಸ್ವಲ್ಪ ಫ್ರೆಶ್ ಆಗುತ್ತೆ ಮೈಂಡು. ಸೊ ಅದಕ್ಕೆ ನನಗೆ ಬ್ರೂ ಕಾಫಿ ತುಂಬಾ ಇಷ್ಟ. ಕೆಲವರು ಹೇಳ್ಬೋದು ಬ್ರೂ ನಿಮಗೆ ಹೀಟ್ ಆಗಲ್ವಾ ಅಂತ. ನಾನು ಸಮ್ಮರಲ್ಲಿ ಮಾತ್ರ ಕುಡಿಯೋದಿಲ್ಲ, ಸೊ ವಿಂಟರಲ್ಲಿ ನೋ ಪ್ರಾಬ್ಲಮ್. ನಾನು ನೋಡಿ ಇವಾಗ ಬೆಳಗ್ಗೆ ಶನಿವಾರದ ವ್ಲಾಗ್ ಇದು, ಪೂಜೆ ಎಲ್ಲ ಆಗಿತ್ತು. ಬಟ್ಟೆ ಕೂಡ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀವಿ. ನಮ್ಮ ಮನೆಯಲ್ಲಿ ಶನಿವಾರ ಭಾನುವಾರ ಅಂದರೆ ಟೂ ಡೇಸು ಕಂಟಿನ್ಯೂಸ್ಸು ಬಟ್ಟೆ ಹಾಕಿಬಿಡ್ತೀವಿ. ವಾರಕ್ಕೊಂದು time bed cover, pillow cover compulsory ನಮ್ಮ ಮನೆಯವರೇ ಹಾಕಿಬಿಡ್ತಾರೆ, ಅವ್ರಿಗೆ ಅದೊಂದು ಖುಷಿ. ಮತ್ತು ಟವಲ್ಸ್ ಎಲ್ಲ ಒಂದು ಕಡೆಯಿಂದ ಹಾಕಿಬಿಡ್ತಾರೆ. ನಾನು ವೀಕ್ ಡೇಸಲ್ಲಿ ಟೂ ಟೈಮ್ಸ್ ಹಾಕ್ತೀನಿ. ಒಂದು ಆ್ಯಕ್ಚುಲಿ ಇದು ten K G capacity Haier washing machine. ಬಟ್ಟೆ ಕೂಡ ಚೆನ್ನಾಗಿ ವಾಶ್ ಆಗುತ್ತೆ, ಯಾಕೆಂದರೆ ನಾವು ಸಾಫ್ಟ್ನರ್ ಹಾಕಿದ್ದೀವಿ ಮನೆಗೆನೇ, ಹಾಗಾಗಿ ಉಪ್ಪು ನೀರಿಲ್ಲ ನಮ್ಮ ಮನೆಯಲ್ಲಿ, ಎಲ್ಲ ಸಾಫ್ಟ್ ವಾಟರೇ. ನಾವು ಕೈಯಲ್ಲಿ ಯಾವುದು ಯಾವುದೇ ಬಟ್ಟೆ ವಾಶ್ ಮಾಡಲ್ಲ. ಇನ್ನೊಂದು ಬಟ್ಟೆ ಕೂಡ ಹಸ್ಬೆಂಡು ಬ್ರ್ಯಾಂಡೆಡ್ ಬಟ್ಟೆನ ಹಾಕೋದ್ರಿಂದ, ಸೊ ಬ್ರ್ಯಾಂಡೆಡ್ ಬಟ್ಟೆ ನೀವು ವಾಶ್ ವಾಷಿಂಗ್ ಮಿಷಿನ್ಗಾದರೂ ಹಾಕ್ಬೋದು, ಕೈಯಲ್ಲಾದರೂ ವಾಶ್ ಮಾಡ್ಬೋದು, ಬಟ್ಟೆ ಏನು ಹಾಳಾಗೋದಿಲ್ಲ. ಪ್ಲಸ್ ಡೈಲಿ ಹಾಕೋದ್ರಿಂದ ನಮಗೆ ವಾಷಿಂಗ್ ಮಿಷಿನ್ನೇ ಕರೆಕ್ಟು ಅಂತಲೇ ಹೇಳ್ಬೋದು. ನೋಡಿ ಗೊತ್ತಿರ್ಬೋದು ನಿಮಗೆ, ಆವಾಗವಾಗ ಸೊ ನಾವೇನು ಲಿಕ್ವಿಡೆಲ್ಲ ಹಾಕ್ತೀವಿ ಇವೆಲ್ಲ ಕ್ಲೀನ್ ಮಾಡ್ಕೊಬೇಕು. ಇಲ್ಲಿ ಸೆಂಟ್ರಲ್ ನಾವು ಕಂಫರ್ಟ್ ಹಾಕ್ತೀವಿ. ಸೊ ಈ ಕಡೆ ನೀವು ನೋಡಿ, ಲೆಫ್ಟ್ ಕಡೆ ಬಂದು ವಾಷಿಂಗ್ ಮಿಷಿನ್ ಲಿಕ್ವಿಡ್ ಹಾಕ್ತೀವಿ ಲೆಫ್ಟು. ರೈಟ್ಗೆ ಹೆವಿ ಅಂದರೆ ಸ್ವಲ್ಪ ಜಾಸ್ತಿ ಇನ್ನು ಸ್ವಲ್ಪ ಹಾಕಬೇಕು ಅಂದರೆ ಇನ್ನು ಸ್ವಲ್ಪ ಎಕ್ಸ್ಟ್ರಾ ಹಾಕ್ತೀವಿ. ಬಟ್ ನಮ್ಮ ಮನೆಯಲ್ಲಿ ಜಾಸ್ತಿ ಬಟ್ಟೆ ಅಷ್ಟೊಂದು ಡಸ್ಟ್ ಆಗೋದಿಲ್ಲ, ಡೈಲಿ ಚೇಂಜ್ ಮಾಡೋದಲ್ವ. ಸೊ ಹಾಗಾಗಿ ನಾನು ಡೈಲಿ ವಾಶ್ಗೆ ಇಡ್ತೀನಿ ನೋಡಿ. ಒನ್ ಅವರು ಅಂತ ತಗೋತು, ಅದು ಬಟ್ಟೆ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಸ್ಟಾರ್ಟ್ ಮಾಡಿದ್ಮೇಲೆ ಬಟ್ಟೆ ನೋಡಿಕೊಂಡು ಅದು ಟೈಮ್ ಅಡ್ಜಸ್ಟ್ ಮಾಡ್ಕೊಳ್ಳುತ್ತೆ. ಫ್ರೆಂಡ್ಸ್ ನೋಡಿ, ಇವಾಗ ನಾನು ಡೈಲಿ ವಾಶ್ಗೆ ಇಟ್ಟಿದ್ದೀನಿ. ಯಾರೋ ಒಬ್ರು ಕೇಳಿದರು ವಾಷಿಂಗ್ ಮಿಷಿನ್ ಬಗ್ಗೆ ಒಂಚೂರು ಹೇಳಿ ಅಂತ. ಒಂದೊಂದು ವಾಷಿಂಗ್ ಮಿಷಿನ್ ಅಂತ ಇರುತ್ತೆ. ನಮ್ಮದು ಫಸ್ಟು ಎಲ್ ಜಿ ಇತ್ತು, ಅದೊಂಥರ ಇತ್ತು, ಅದು ಟೆನ್ ಇಯರ್ಸ್ ಬಂತು ನಮಗೆ. ಇದು ಹೈಯರ್, ಇದು ತುಂಬ ಚೆನ್ನಾಗಿದೆ. ಫ್ರೆಂಡ್ಸ್, ನಾನು ಇವತ್ತಿನ ಟಾಪಿಕ್ ಏನು ಅಂತ ನಿಮಗೆ ತಮ್ಮನೇಲಿ ಗೊತ್ತಾಗಿರ್ಬೋದು. ಫ್ರೆಂಡ್ಶಿಪ್, ಎಂತಹ ಸಂಘ ನಾವು ಸೇರಬೇಕು, ಸತ್ಸಂಗ ಅಂದರೆ ನಮ್ಗೆ ಯಾವ ರೀತಿ ಸಿಗುತ್ತೆ ಸ್ವಲ್ಪ ಹೇಳ್ತೀನಿ ನಾನು ನಿಮಗೆ. ಆ್ಯಕ್ಚುಲಿ ನಾನು ಯಾರನ್ನಂದರೆ ಅವ್ರನ್ನ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್. ನನಗೆ ಸೆಟ್ಟಾಗೋವ್ರನ್ನ, ಅವ್ರಿಗೆ ನಾನು ಸೆಟ್ಟಾಗೋ ಥರ ನಾನು ಫ್ರೆಂಡ್ಶಿಪ್ನ ಮಾಡ್ಕೋತೀನಿ. ಯಾಕೆಂತಂದರೆ ನಮಗೆ ಫ್ರೆಂಡ್ಶಿಪ್ ಅಂದರೆ ನಮ್ಗೆ ಅದರಿಂದ ಒಂದು ಒಳ್ಳೇದಾಗಬೇಕೇ ಹೊರತು ಬೇಜಾರುಗಳಾಗಬಾರ್ದು. ಸೊ ಆ ಥರ ನೋಡಿಕೊಂಡು ನಮ್ಮ ವೆವೆಲೆನ್ಸ್ಗೆ ಮ್ಯಾಚ್ ಆಗೋ ಥರ, ಸೊ ನಮಗೆ ನಮ್ಮ ಮನಸ್ಥಿತಿಗೆ ಮ್ಯಾಚ್ ಆಗೋ ಥರ ನಾನು ಫ್ರೆಂಡ್ಶಿಪ್ ಮಾಡ್ಕೋತೀನಿ. ಇನ್ನೊಂದು, ನಾನು ಯಾರನ್ನೇ ಫ್ರೆಂಡ್ಶಿಪ್ ಮಾಡ್ಕೊಳ್ಳಿ, ನಾನು ಫ್ರೆಂಡ್ಶಿಪ್ ನೋಡಿಕೊಂಡು ಸ್ವಲ್ಪ ಯೋಚನೆ ಮಾಡಿನೇ ಫ್ರೆಂಡ್ಶಿಪ್ ಮಾಡೋಕ್ಕೆ ಹೋಗ್ತೀನಿ. ಯಾರನ್ನಂದರೆ ಅವ್ರನ್ನ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದಿಲ್ಲ. ಸೊ ಹೆಣ್ಮಕ್ಳನ್ನ ಅಂದರೆ ಇವಾಗ ನಮ್ಮ ಲೇಔಟ್ನಲ್ಲಿ ತುಂಬ ಜನ ಇದ್ದಾರೆ, ನಾವು ವಾಕಿಂಗೆಲ್ಲ ಹೋಗ್ತೀವಿ, ಅಲ್ಲಿ ತಿಕ್ ಸಿಗ್ತಾರೆ. ಬಟ್ ನಾವು ಯಾರ ಜೊತೆನೂ ಮಾತಾಡಬೇಕು ಅನಿಸೋದಿಲ್ಲ. ಬಟ್ ನಮ್ಗೆ ಇಷ್ಟ ಆಗೋರು, ನಮಗೆ ಸೆಟ್ ಆಗೋರು ಮಾತ್ರ ನಾನು ಫ್ರೆಂಡ್ಶಿಪ್ ಮಾಡ್ಕೋತೀನಿ. ಏಕೆಂದರೆ ನಮಗೂ ಅವ್ರಿಗೂ ಮ್ಯಾಚ್ ಆಗಬೇಕು. ಸೊ ಆ ಥರ ಇದ್ದರೆ ನಮಗೂ ಚೆನ್ನಾಗಿರುತ್ತೆ, ಸೊ ಅವ್ರಿಗೂ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ನನಗೆ ಬೆರಳೆಣಿಕೆ ಅಷ್ಟೇ ಫ್ರೆಂಡ್ಶಿಪ್ ಇದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲ ಕಡೆ ತುಂಬ ಜನ ಇದ್ದಾರೆ, ಬಟ್ ನಾನು ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದು ಕೆಲವ್ರನ್ನಷ್ಟೇ. ಸೊ ಹಾಗಾಗಿ ನಾನು ನೋಡಿ ಅವರು ಮೈಂಡ್ ಸೆಟ್ ಏನಿದೆ, ನನ್ನ ಮೈಂಡ್ ಸೆಟ್ಟು ಅವರ ಒಂದು ಮೈಂಡ್ ಸೆಟ್ಟು ಮ್ಯಾಚ್ ಆಗೋ ಥರ ಇದ್ದರೆ ಮಾತ್ರ ನಾನು ಫ್ರೆಂಡ್ಶಿಪ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಬಟ್ ನಾನು ಒನ್ ಟೈಮ್ ಥಿಂಕ್ ಮಾಡಿ ಫ್ರೆಂಡ್ಶಿಪ್ ಮಾಡಿದ್ಮೇಲೆ ಅವ್ರನ್ನ ಕೊನೆ ತನಕ ಫ್ರೆಂಡ್ಶಿಪ್ ಮಾತ್ರ ಬಿಡೋದಿಲ್ಲ. ಅದು ಒಂದು ನನ್ನ ಪಾಲಿಸಿ ಅಂತಲೇ ಹೇಳ್ಬೋದು. ಯಾರನ್ನೇ ಆಗಲಿ ಫಸ್ಟೇ ಚೂಸ್ ಮಾಡ್ಕೋತೀನಿ, ಇವ್ರು ನನಗೆ ಸೂಟ್ ಆಗ್ತಾರಾ ಇಲ್ವಾ ಅಂತ. ಎಷ್ಟೋ ಜನ ಬರ್ತಾರೆ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋಕೆ, ಬಟ್ ನಾನು ಅಷ್ಟು ಬೇಗ ಯಾರನ್ನೂ ಒಪ್ಪೋದಿಲ್ಲ. ಅವ್ರು ನೋಡಿ ಅವ್ರ ಜೊತೆ ಸ್ವಲ್ಪ ದಿವಸ ನಾವು ಮಾತಾಡಿದಾಗ ಗೊತ್ತಾಗುತ್ತೆ ಅವ್ರು ನಮಗೆ ಸೂಟ್ ಆಗ್ತಾರಾ ಇಲ್ವಾ ಅಂತ. ಬಟ್ ನಾನು ಮಾಡಿರುವಂಥ ಫ್ರೆಂಡ್ಶಿಪ್ಪಲ್ಲಿ ಈಗ ಸಿಕ್ಕಿರೋರೆಲ್ಲ ಒಳ್ಳೆ ಹೆಣ್ಮಕ್ಳು ಸಿಕ್ಕಿದ್ದಾರೆ ನನಗೆ, ಒಳ್ಳೆ ಸ್ನೇಹಿತರು ಸಿಕ್ಕಿದ್ದಾರೆ. ಸೊ ಅದಕ್ಕೆ ನಾನು ಖುಷಿ ಪಡ್ತೀನಿ. ಜಾಸ್ತಿ ಜನ ನಾನು ಮಾಡ್ಕೊಳ್ಳೋಕೆ ಹೋಗೋದಿಲ್ಲ ಫ್ರೆಂಡ್ಶಿಪ್, ಎಷ್ಟು ಬೇಕು ಅಷ್ಟೇ ಮಾಡ್ಕೋತೀನಿ. ನಮಗೂ ಅವ್ರಿಗೂ ಸೂಟ್ ಆಗೋ ಥರನೇ ನಾನು ಒಂದು ಸೊ ಒಂದು ಒಳ್ಳೆ ಸತ್ಸಂಗ, ಒಂದು ಒಳ್ಳೆ ಸ್ನೇಹಿತರನ್ನ ನಾನು ಚೂಸ್ ಮಾಡ್ಕೋತೀನಿ ಅಂತಲೇ ಹೇಳ್ತೀನಿ.
ಫ್ರೆಂಡ್ಸ್, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತಿನ ಚಿಕ್ಕ ವಿಡಿಯೋ ಇಷ್ಟೇ, ಮತ್ತೆ ಸಿಗೋಣ. Thank you so much my.